ಗಣೇಶನ ವಿಸರ್ಜನೆ ಮೆರವಣಿಗೆಯಲ್ಲಿ ಡಿಜೆ ನಿಷೇಧಿಸುವಂತೆ ಅಂಕಾಲಿ ಗ್ರಾಮಸ್ಥರಿಂದ ಪಿಎಸ್ಐಗೆ ಮನವಿ. ಚಿಕ್ಕೋಡಿ:ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಡಿಜೆ ಬಳಕೆಯಿಂದ ಅಂಕಾಲಿ ಗ್ರಾಮದಲ್ಲಿ ನಾಗರಿಕರಿಗೆ ಆರೋಗ್ಯ ದೃಷ್ಟಿಯಲ್ಲಿ ಬಹಳಷ್ಟು ದುಷ್ಪರಿಣಾಮ ಬೀಳುತ್ತಿದೆ. ಈ ಕಾರಣಕ್ಕಾಗಿ ಡಿಜೆ ಬಳಕೆ ನಿಷೇಧಿಸುವಂತೆ ಆಗ್ರಹಿಸಿ ಅಂಕಾಲಿ ಗ್ರಾಮಸ್ಥರು ಪಿಎಸ್ಐ ನಂದೀಶಯವರಿಗೆ ಹಿರಿಯರಾದ ಜಗದೀಶ ಕೋರೆ ನೇತೃತ್ವದಲ್ಲಿ ಮನವಿಯನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಜಗದೀಶ ಕೋರೆ, ತುಕಾರಾಮ ಪಾಟೀಲ, ವಿಕಾಸ ಪಾಟೀಲ ಅವರು ಮಾಧ್ಯಮಗಳ ಜೊತೆಗೆ ಮಾತನಾಡಿ, ಕೆಲವು ವರ್ಷಗಳಿಂದ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಅತಿಯಾಗಿ ಡಿಜೆ ಸೌಂಡ್ಗಳನ್ನು ಬಳಕೆ ಮಾಡಲಾಗುತ್ತಿದೆ. ಈ ಶಬ್ದದಿಂದ ಹಿರಿಯರು, ಶಾಲಾ ಮಕ್ಕಳಿಗೆ ಹಾಗೂ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲುತ್ತಿರುವ ರೋಗಿಗಳಿಗೆ ಈ ಡಿಜೆ ಶಬ್ದವು ದುಷ್ಪರಿಣಾಮ ಬೀಳುತ್ತಿದೆ. ಅದಲ್ಲದೆ ರಾತ್ರಿ ಸಮಯದಲ್ಲಿ ನಿದ್ರೆ ಕದಡುವುದು, ವಿದ್ಯಾರ್ಥಿಗಳ ಅಭ್ಯಾಸಕ್ಕೆ ತೊಂದರೆ, ಅಶಾಂತಿ ವಾತಾವರಣ ನಿರ್ಮಾಣವಾಗುವ ಲಕ್ಷಣ ಗೋಚರಿಸುತ್ತವೆ. ಡಿಜೆ ಸೌಂಡ್ಗಳಿಂದ ಯುವಕರು ಮದ್ಯಪಾನ ಸೇವನೆಯನ್ನು ಮಾಡಿ ಕುಣಿದು ಕುಪ್ಪಳಿಸುತ್ತಾರೆ. ಇದರಿಂದಾಗಿ ಗಲಭೆ ಗದ್ದಲಗಳು ಉಂಟಾಗಿ ಜನರುಗಳ ಮಧ್ಯೆ ದ್ವೇಷದ ಭಾವನೆಗಳು ಉಂಟಾಗುತ್ತದೆ. ಈ ಎಲ್ಲ ಕಾರಣಗಳಿಂದ ಅಂಕಾಲಿ ಗ್ರಾಮದಲ್ಲಿ ಶಾಂತಿಯುತವಾಗಿ ಗಣೇಶ ವಿಸರ್ಜನೆಯ ಉದ್ದೇಶದಿಂದ ಡಿಜೆ ಸೌಂಡ್ಗಳ ಬಳಕೆಯನ್ನು ನಿಷೇಧಿಸಿ ವಾದ್ಯ ಮೇಳದ ಬಳಕೆ ಮಾಡುವಂತೆ ಮನವಿ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಬಾಳಪ್ಪ ಉಮರಾಣಿ, ಗುರುಜೀತ ಸಿಂಗ, ಪ್ರತಾಪ ಸಿಂಗ್ ಸಿಥೂಳೆ, ಜಗದೀಶ್ ಕೋರೆ, ಸುರೇಶ ಕೋರೆ, ರಣಜೀತ ಶಿರಶೆಟ್, ಪಾಪು ಕಿಲೇತ್ಕತ್ತ, ಪಾಂಡುರಂಗ ವಡ್ಡಾರ, ವಿಕಾಸ ಪಾಟೀಲ, ತುಕಾರಾಮ ಪಾಟೀಲ, ವಿವೇಕ ಕಮತೆ, ಶ್ರೀಕಾಂತ ಕಿಲೇಖತ, ಬಸವರಾಜ ಕರಡಕರ, ತಮ್ಮನಿ ಗುಂಡ ಕಲ್ಲೆ, ಕಲ್ಲಪ್ಪ ಗುಂಡಕಲ್ಲೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಸಾರ್ವಜನಿಕರ ಹಿತದೃಷ್ಟಿಯಿಂದ ಹಾಗೂ ವಯಸ್ಕರ ಹಿತದೃಷ್ಟಿಯಿಂದ ಮತ್ತು ಬಾಣಂತಿ ಹೆಣ್ಣ ಯುವತಿಯರ ಹೆಣ್ಣು ಮಕ್ಕಳ ಹಿತದೃಷ್ಟಿಯಿಂದ ಸಾರ್ವಜನಿಕ ಈ ಡಿ ಜೆ ಒಂದು ನಮ್ಮ ಯುವಕರಿಗೆ ಒಂದು ಅಚ್ಚುಮೆಚ್ಚಿನ ಇದಾಗಿದೆ ಅದು. ಆದರೂ ಎಲ್ಲರ ಹಿತದೃಷ್ಟಿಯಿಂದ, ವಯಸ್ಕರ ಹಿತದೃಷ್ಟಿಯಿಂದ ಮತ್ತು ಒಂದು ಚಿಕ್ಕ ಮಕ್ಕಳ ಹಿತದೃಷ್ಟಿಯಿಂದ ಇದನ್ನು ತಾವು ಅಳವಡಿಸಿಕೊಡಬಾರದಂತ ನಾನು ಡಿ ಎಸ್ ಪಿ ಸಾಹೇಬರಿಗಾಗಲಿ ನಮ್ಮ ಪಿ ಎಸ್ ಐ ಸಾಹೇಬರಲ್ಲಿ ಮನವಿ ಮಾಡುತ್ತಾ, ಇದು ಈ ಪಿ- ಇದು ವಯಸ್ಸು ವಯಸ್ಕರಿಗೆ ಬೇಡಾದ ವಿಷಯ ಅದ. ಆದರೂ ಯುವಕರೈತನು ಒಂದು ಇದೊಂದು ಕ- ಕಲೆ ಅಂತ ತಿಳ್ಕೊಂಡು ಅದನ್ನು ಇದು ಇದು ಮಾಡ್ತಾ ಇದ್ದಾರೆ. ಆದರೂ ಇದು ಒಂದು ಹಿತ, ಎಲ್ಲರ ಹಿತದೃಷ್ಟಿಯಿಂದ ಈ ಒಂದು ಡಿ ಜೆ ಹಚ್ಚೋದು ಆ, ಬೇಡ ಅಂತ ನಮ್ಮ ಎಲ್ಲ ಸಾರ್ವಜನಿಕರ ಅಭಿಪ್ರಾಯ ಆಗಿದೆ. ಆ ಅಭಿಪ್ರಾಯದ ಪ್ರಕಾರ ನಾವು ಈಗ ನಮ್ಮ ಗ್ರಾಮಸ್ಥರ ವತಿಯಿಂದ ಪಿ ಎಸ್ ಐ ಸಾಹೇಬರಿಗೆ ಮನವಿ ಕೊಡಲಾಗಿದೆ. ಆ ಪ್ರಕಾರ ಅವರು ಮುಂದಿನ ಕ್ರ ಕ್ರಮವನ್ನು ಕೈಗೊಂಡು ಆ, ಈ ಒಂದು ಡಿ ಜೆ ಹಚ್ಚುವ ಆ, ಒಂದು ಇದನ್ನು ಬಂದ್ ಮಾಡಬೇಕಂತ ನಾನು ಕಳಕಳಿಯಿಂದ ಎಲ್ಲರಿಗೆ ಕೇಳಿಕೊಳ್ಳುತ್ತೀನಿ.
ಡಿಜೆ ಇಂದ ಏನು ಪರಿಣಾಮ ಉಂಟಾಗೈತ್ರಿ?
ಪರಿಣಾಮ ಹುಡುಗರು ಕುಡಿಯಾಕದವು ಹಿಂದೂ ಇದನ್ನ
ಡಿ ಜೆ ಇಂದ
ಹುಡುಗರು ಅದಕ್ಕೇನೆ
ಎಲ್ಲ ನಿಶೆ ನಿಶೆ ಆಗ್ತದ.
ಹುಡುಗರಿಗೆ ಸ್ವಲ್ಪ ಹೆಚ್ಚಾನಚ್ಚ ಎಲ್ಲರೂ ಮದ್ಯಪಾನ ಮಾಡೋದನ್ನು ಹೆಚ್ಚಾನಚ್ಚ ಎಲ್ಲರೂ ಕಲ್ತಿದ್ದಾರೆ. ಅದು ಅಲ್ಲದೆ ವಯಸ್ಕರು ಬಹಳ ಜನ ನಮಗೆ ಬಂದು ಆ, ವಿನಂತಿ ಮಾಡಿಕೊಂಡ್ರು. ಏನಂದ್ರೆ ಇದನ್ನು ಹಚ್ಚಬೇಡ ಕೇಳಬೇಡ್ರಿ, ನಮಗೆ ತ್ರಾಸ ಆಗ್ತದೆ, ನಾವು ಹಾರ್ಟ್ ಹಾರ್ಟ್ ಪೇಷಂಟ್ ಅದೇವಿ ಹಾಗೆ ಅಂತ ಎಲ್ಲರೂ ಬಹಳ ಜನ ನಮಗ ಮನವಿ ಮಾಡಿಕೊಂಡ್ರು.
ಎಲ್ಲ ಅಂಗಡಿಯವ್ರು, ಎಲ್ಲ ಅಂಗಡಿಯವರು ನಮ್ಗೆ ವ್ಯಾಪಾರಕ್ಕೆ ಧ್ವಂಸ ಆಗೈತಿ ಕೇಳ್ಸೋತ್ರು ಕೇಳ್ಸೋತು.
ವ್ಯಾಪಾರಸ್ಥರು ಸಹ ಹೇಳಿದ್ರು, ಇದನ್ನು ಹಚ್ಚಕ ಅನುಮತಿ ಕೊಡಬಾಡ್ರಿ, ಪಂಚಾಯತ್ ವತಿಯಿಂದ ಇದನ್ನು ಬಂದ್ ಮಾಡಿಸ್ರಿ ಅಂತ ಎಲ್ಲ ಎಲ್ಲರ ಅಭಿಪ್ರಾಯ ಕೇಳ್ಕೊಂಡು ನಾವು ಈ ಕ ಈ ಒಂದು ಕೆಲಸಕ್ಕೆ ಮುಂದಾಗಿದ್ದೇವೆ.
ಯಾಕಂದ್ರೆ ನಮ್ಮ ಹಿಂದೂ ಸಂಸ್ಕೃತಿ ಅಲ್ಲ.
ಅಂದ್ರೆ ಆರೋಗ್ಯ ಹಿತದೃಷ್ಟಿ ಸಲುವಾಗಿ ಇದನ್ನ ನೀವು.
ಆರೋಗ್ಯ ಹಿತದೃಷ್ಟಿಯಿಂದ ಸಹ ಇದು ಒಂದು
ಆರೋಗ್ಯ ರೀ, ನಮ್ಮ ಹಿಂದೂ ಸಂಸ್ಕೃತಿ ಹಿಂದೂ ಸಂಸ್ಕೃತಿ ನಮ್ದು ಇದರಿಂದ ಯಾಕಂದ್ರೆ ಹಿಂದೂ ಸಂಸ್ಕೃತಿ ಮೇನ್ ಐತಿ.
ಅದೇನ್ ಬೇಡ ಬಿಡಿ. ಈ ಒಂದು ಡಿ ಜೆ ಹಚ್ಚೋದು ಬಂದ್ ಮಾಡ್ಬೇಕಂತ ನಾನು ಸ- ಎಲ್ಲ ಡಿ ಜೆ ಮಾಲಕರಿಗೆ ಹಾಗೂ ಎಲ್ಲರಿಗೆ ಪಿ ಎಸ್ I ಸಿಬ್ಬಂದಿಯವರ, ಪೊಲೀಸ್ ಸಿಬ್ಬಂದಿಯವರಿಗೆ ಹಾಗೂ ಸರ್ಕಾರಕ್ಕೆ ನಾವು ನಮ್ಮ ಗ್ರಾಮಸ್ಥರ ವತಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ.
ಕಮ್ಮಿ ಎಲ್ಲ ಕಮ್ಮಿ. ರೈತರು ಹೆಣ್ಮಕ್ಳು ತಕರಾರು ಮಾಡ್ತಿದಾರೆ ಅಂತ ಹೇಳಿ.
ಬರ್ತಕ್ಕಂಥ ಗಣೇಶ ವಿಸರ್ಜನೆ ಸಮಯದಲ್ಲಿ ಅಥವಾ ಮುಂದೆ ಯಾವ ಬರ್ತಕ್ಕಂಥ ಜಯಂತಿಯ ಸಮಯದಲ್ಲಿ ಡಿಜೆ ಬಳಸಬಾರ್ದಂತ ಅಂಕಲಿ ಗ್ರಾಮ ಪಂಚಾಯತ್ ವತಿಯಿಂದ ಸರ್ವಾನುಮತದಿಂದ ಒಂದು ಠರಾವನ್ನ ಪಾಸ್ ಮಾಡಿ ಇವತ್ತಿನ ದಿನ ಅಂಕಲಿ ಪಿ ಎಸ್ ಐ ಅವರಿಗೆ ನಾವು ಎಲ್ಲ ಪಂಚಾಯತಿ ಸದಸ್ಯರು ಕೂಡಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ.
ನಿನ್ನ ಹೊತ್ತಿನ ಎಲ್ಲಿ ಇಲ್ಲ ಇಲ್ಲ.
ಡಿಜೆಯಿಂದ ಈಗಿನ ಯುವ ಪೀಳಿಗೆ ಕುಡಿತಕ್ಕೆ ಒಳಗಾಗ್ತಿದ್ದು, ಕುಡಿತ ಹಾಗೂ ಗಾಂಜಾ ದುಶ್ಚಟಗಳಿಗೆ ಒಳಗಾಗ್ತಿದ್ದು.
ಹಿಂಗ
ಆದ ಕಾರಣ ಒಂದು ನಾವು ಅಂಕಲಿ ಗ್ರಾಮ ಪಂಚಾಯತ್ ಸರ್ವ ಸದಸ್ಯರ ಒಟ್ಟುಗೂಡಿ ಸರ್ವ ಸದ ಸದಸ್ಯರ ಒಟ್ಟುಗೂಡಿ ಸರ್ವಾನುಮತದಿಂದ ಒಂದು ಠರಾವನ್ನು ಪಾಸ್ ಮಾಡಿ ಡಿಜೆಯನ್ನ ಇವತ್ತಿಂದ ಬ್ಯಾನ್ ಮಾಡ್ಬೇಕಂತ ನಾವು ಪಿ ಎಸ್ ಐ ಹಾಗೂ D S P S P Belagavi ಜಿಲ್ಲೆ ಎಸ್ ಪಿ ಅವರಿಗೆ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆ ಪ್ರಕಾರ ಎಲ್ಲ ಮಂಡಳಿಯವರು ಸಹಕಾರ ನೀಡ್ಬೇಕಂತ ಎಲ್ಲ ಮಂಡಳ ಗಣಪತಿ ಮಂಡಳಿಯವರು ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲ ನಾವು ವೈಯಕ್ತಿಕವಾಗಿ ಎಲ್ಲರಿಗೂ ಕೈ ಮುಗಿದು ಕೇಳ್ತೇನೆ, ಡಾಲ್ಬಿ ಎಲ್ಲ ಎಲ್ಲಾ ಕಡೆ ಅಲೌಡ್ ಮಾಡಬೇಡ್ರಿ. ಅದರಿಂದ
ನಮ್ಮ ನಮ್ಮ
ವಯಸ್ಸಾದವ್ರಿಗೆ ಮತ್ತು ಬಾಣಂತಿ ಹೆಣ್ಮಕ್ಳಿಗೆ, ಹುಡುಗರಿಗೆ, ಮತ್ತು ಎಷ್ಟೋ ಮಂದಿ ಅಟ್ಯಾಕ್ಲೆ ಮೊನ್ನೆ ನಿನ್ನೆ ದಾವಣಗೆರೆ ಒಬ್ಬ ತಿಳ್ಕೊಂಡಾನು, ಮತ್ತು ಒಬ್ಬ ಕಿವಿ ಕಿವುಡು ಆಗೈತೆ ಅಂಕಲ್ಯಾಗ ಒಬ್ಬಗ.
ಏನ್ ಸಮಯ.
ಅದ್ರ ಸಂಬಂಧ ಬ ಡಾಲ್ಬಿ ಹಚ್ಚೋದು ಬೇಡ. ನಮ್ಮ ವೈಯಕ್ತಿಕ ನಮ್ದು ಇದನ್ನ. ಮತ್ತು ನಮ್ದು ಏನಾಗೈತಿ ಅಂಕಲಿ ಪರಿಸ್ಥಿತಿ, ಒಂಬತ್ತು ತಿಂಗಳು ಬರೀ ನಾವು ಸೌಂಡ್ನ್ಯಾಗ ಇರ್ತೇವೆ. ಹಿಂಗ ಗಣಪತಿ ಮುಗಿತೈತಿ, ದಸರಾ ಸ್ಟಾರ್ಟ್ ಆಗ್ತೈತಿ. ದಸರಾದಾಗೂ ಡಾಲ್ಬಿ ಸ್ಟಾರ್ಟ್ ಮಾಡ್ತಾರೆ. ಅದ್ ಮುಗಿತೈತಿ, ಫ್ಯಾಕ್ಟ್ರಿ ಚಾಲೂ ಆತಾವ, ಟ್ರ್ಯಾಕ್ಟರ್ದವ್ರು ಸೌಂಡ್ ಹಾಕೋತ ಬರ್ತಾರೆ. ಆ ಸ ಅದ್ ಮುಗಿತೈತಿ, ಪಂಡಪುರದವ್ರು ವಾರ್ಯಾವ್ದವ್ರು ಅವ್ರ ಸೌಂಡ್ ಹಾಕೋತ ಬರ್ತಾರೆ. ಅದ್ ಮುಗಿದ್ರೊಳಗೆ ಎಲ್ಲಮ್ಮ ಗುಡ್ಡದವ್ರ ಮತ್ತು ಬಾಂಬೆದಿಂದ ಪ ಚಿಂಚಲಿ ಮಾಯಕ್ಕದ ಅವರು ಸೌಂಡ್ ಹಾಕೋದು. ನಾವು ಒಂಬತ್ತು ತಿಂಗಳು ಇದ್ರಾಗ ನಾವು ಹೋತೇವು. ಮೂರೇ ತಿಂಗಳು ಮಳೆಗಾಲನ್ಯಾಗ ಅಟ್ಟ ನಾವು ನಮ್ಮ ಕಿವಿ ಶಾಂತ ಇರ್ತಾವ. ಅದಕ್ಕೆ ನಾ ಎಲ್ಲ ಡಿ ಎಸ್ ಪಿ ಸಾಹೇಬ್ರಿಗೆ ಎಲ್ಲರಿಗೂ ನಾವು ವಿನಂತಿಸ್ಕೊಳ್ತೇನೆಂದ್ರೆ ಇದನ್ನೆಲ್ಲ ನೀವು ಬಂದ್ ಮಾಡಿಸ್ಬೇಕು ಮುಂದಾಗಿ ಅಂತ ಇಷ್ಟು ವಿನಂತಿ ಮಾಡ್ತೀನಿ.